Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತೀನಿ ಮಕರ ರಾಶಿ ಬಗ್ಗೆ. ಮೊದಲಿಗೆ ನಾವು ಇವತ್ತು ಗುರುವಾರ ಆಗಿರೋದ್ರಿಂದ ಶ್ರೀ ರಾಯರನ್ನು ನೆನೆ ನೆನೆಯೋಣ. ಮೊದಲು ನಾವು ಶ್ರೀ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರುಭ್ಯೋ ನಮಃ. ನೀವು ನೋಡ್ತಿದ್ದೀರಿ ಮೇ ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯ. ಅದರಲ್ಲಿ ಸಹ ಈ ಮಕರ ರಾಶಿಯವರಂತೂ ತುಂಬ ಸಂತಸ ಸಂಭ್ರಮವನ್ನು ಪಡುವಂಥ ಶುಭ ದಿನಗಳು ನಿಮಗೆ ಆರಂಭಗೊಂಡಲೇ ಒಂದು ತಿಂಗಳ ನಿಮಗೆ ಆರಂಭಗೊಂಡು ಒಂದು ತಿಂಗಳಾಗಿದೆ ಆಲ್ರೆಡಿ. ಸುಮಾರು ಏಳೂವರೆ ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಸಮಸ್ಯೆಗಳನ್ನು, ತೊಂದರೆಗಳನ್ನು, ಅಡೆತಡೆಗಳನ್ನು, ಅವಮಾನಗಳನ್ನು, ಹಿನ್ನಡೆಯನ್ನು ಏನೇನು ಅನುಭವಿಸಬೇಕು ಎಲ್ಲವನ್ನೂ ಅನುಭ ಅನುಭವಿಸಿದಂತಹ ರಾಶಿಯವರು ಈ ಮಕರ ರಾಶಿಯವರು. ಏನಯ್ಯ ಸಾಡೆ ಸಾತ್ ಅಂದರೆ ಈ ಥರ ಇರುತ್ತಾ, ಸಾಡೆ ಸಾತ್ ಶನಿಯ ಪ್ರಭಾವ ಅಂದರೆ ಏನು ಅನ್ನುವಂಥದ್ದನ್ನು ಮನವರಿಕೆಯನ್ನು ಮಾಡಿಕೊಂಡಂತಹ ರಾಶಿಯವರು ಯಾರಾದರೂ ಇದ್ದರೆ ಅದು ಮಕರ ರಾಶಿಯವರು. ಹೇಳಂಗಿಲ್ಲ ಬಿಡಂಗಿಲ್ಲ ಅಂತಹ ವಾತಾವರಣಗಳಿಂದ ಕೂಡಿದಂಥವರು ಈ ಮಕರ ರಾಶಿಯವರಿಗೆ. ಆಲ್ರೆಡಿ ಏಪ್ರಿಲ್ ತಿಂಗಳಲ್ಲಿ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಯಿತು. ಆದರೆ ಈ ಮೇ ತಿಂಗಳು ನಿಮಗೆ ಇನ್ನೊಂದು ಕೆಲವು ಗ್ರಹಗಳ ಬದಲಾವಣೆಗಳಿಂದ, ನಾನು ಹೇಳುವಂಥದ್ದು ರವಿಯ ಬದಲಾವಣೆ, ಬುಧ ಬುಧನ ಬದಲಾವಣೆ, ರಾಹು ಕೇತುವಿನ ಬದಲಾವಣೆ, ಈ ಶುಕ್ರನ ಬದಲಾವಣೆ, ಎಲ್ಲ ಗ್ರಹಗಳ ಬದಲಾವಣೆಗಳಿಂದ ಇನ್ನು ನಿಮಗೆ ಪುಷ್ಟಿಕರವಾದಂತಹ ವಾತಾವರಣ, ಇನ್ನೂ ದೃಢವಾದಂತಹ ಕೆಲಸ ಕೈಂಕರ್ಯಗಳನ್ನು ಮಾಡುವಂತಹ ವಾತಾವರಣ, ಧೈರ್ಯವಾಗಿ ಮುನ್ನುಗ್ಗುವಂಥ ವಾತಾವರಣ. ಈ ಕೈ ಹಾಕಿ ಕೆಲಸಗಳನ್ನು ಯಾವುದು ಸಹ ನಷ್ಟವಾಗುವುದಿಲ್ಲ, ಕಷ್ಟ ಬರುವುದಿಲ್ಲ, ಸಮಸ್ಯೆಗಳು ಬರೋದಿಲ್ಲ ಅನ್ನುವಂತಹ ಧೈರ್ಯದಿಂದ ಕೆಲಸವನ್ನು ಮಾಡುವಂತಹ ಶುಭ ದಿನಗಳು ಇದೇ ಮೇ ತಿಂಗಳಲ್ಲಿ ಆರಂಭಗೊಳ್ಳುತ್ತೆ. ಅದು ಮಕರ ರಾಶಿಯವರಿಗೆ ಎಷ್ಟೆಷ್ಟು ಜನ ಏನೇನು ಅವಮಾನಗಳನ್ನು ಮಾಡಿದರು, ಎಷ್ಟೆಷ್ಟು ಜನ ಹಿಂದೆ ಏನೇನು ಮಾತನಾಡಿಕೊಂಡರು, ಅವೆಲ್ಲವನ್ನು ಸಹ ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತಹ ವಾತಾವರಣಗಳು ಬರುತ್ತೆ. ನಿಮ್ಮ ಏಳಿಗೆಯನ್ನು, ನಿಮ್ಮ ಸಕ್ಸಸ್ಸನ್ನು ನಿಷ್ ನಿಷ್ಕಲ್ಮಶವಾಗಿ ನೋಡಿಕೊಂಡು ನೀ ನಿಂತ್ಕೋಬೇಕು ಹೊರತು ಕೈಯಲ್ಲಿ ಏನನ್ನೂ ಮಾಡಲಿಕ್ಕೆ ಆಗೋದಿಲ್ಲ. ಕೊನೆಗೆ ನಿಮ್ಮ ದ್ವೇಷವನ್ನು ಮರೆತು, ನಿಮ್ಮ ಜೊತೆಯಲ್ಲಿ ಮುನುಸು ಮನಸ್ತಾಪಗಳನ್ನು ಮರೆತು ನಿಮ್ಮ ಸ್ನೇಹಕ್ಕೆ ಕೈ ಚಾಚುವಂತಹ ದಿನಗಳು ಆರಂಭವಾಗುತ್ತೆ. ಕುಹಕ ಮನಸ್ಸುಗಳನ್ನು ಎಲ್ಲಿ ಇಡಬೇಕೋ ಅಲ್ಲಿ ಇಡಬೇಕಾಗುತ್ತದೆ. ನಿಮ್ಮ ನೀವು ನಿನ್ನೆ ದಿನ ಅನುಮಾನ ಮಾಡಿದ ಇವತ್ತಲೇ ಸನ್ಮಾನ ಮಾಡಲಿಕ್ಕೆ ಬರ್ತಾ ಇದ್ದಾನೆ ಅಂದರೆ ಅವನ ಮನಸ್ಸಿನಲ್ಲಿ ಏನೇನಿರುತ್ತೆ. ಆದ್ದರಿಂದ ಆ ಮಕರ ರಾಶಿಯವರಿಗೆ ಭಗವಂತ ಏನು ಕಳಿಸಿಕೊಟ್ಟ ಅಂತಂದರೆ, ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು, ಯಾರನ್ನು ಎಲ್ಲಿ ಇಡಬೇಕು, ಯಾರನ್ನು ಎಲ್ಲಿ ತಗೊಂಡು ಬರಬೇಕು, ಇಂತಹ ಒಂದು ಉತ್ತಮವಾದಂತಹ ಲೆಸನ್, ಉತ್ತಮವಾದಂತಹ ಪಾಠವನ್ನು ಕಲಿಸಿಕೊಟ್ಟನಲ್ಲ ಶನಿ ಮಹಾತ್ಮ, ಅವನನ್ನು ನಾವು ಸದಾಕಾಲ ನೆನೆಬೇಕಾಗುತ್ತದೆ. ಈ ಮಕರ ರಾಶಿಯವರಿಗೆ ಸುಮಾರು ದಿನಗಳಿಂದ ಬಿದ್ದಂತಹ ಕೋರ್ಟು ಕೋರ್ಟು ಕಚೇರಿಗಳ ವ್ಯವಹಾರಗಳು ಈ ಮೇ ತಿಂಗಳಲ್ಲಿ ನಿಮಗೆ ಪರಿಹಾರ. ಎಷ್ಟೋ ದಿನಗಳಿಂದ ನಷ್ಟ ಕಷ್ಟಗಳಿಂದ ಕೂಡಿದಂಥ ಬಿಸ್ನೆಸ್ ಲಾಭಕ್ಕೆ ತಿರುಗುವಂತಹ ವಾತಾವರಣ ಇದೆ. ಮೇ ತಿಂಗಳಿಂದ ಎಷ್ಟೋ ದಿನಗಳಿಂದ ಈ ಕೆಲಸಕ್ಕೆ ಕೈ ಹಾಕಬೇಕು ಅಂತ ತುಂಬ ಪ್ರಯತ್ನವನ್ನು ಪಟ್ಟು ಸೋತಂತಹ ದಿನಗಳಿಗೆ ಈಗ ಆ ಕೆಲಸಕ್ಕೆ ಒಂದು ರೀತಿಯಾದಂಥ ಸಕ್ಸಸ್ ಕಾಣುವಂಥ ತಿಂಗಳು ಇದೇ ಮೇ ತಿಂಗಳು. ಕುಟುಂಬದಲ್ಲಿ ಉತ್ತಮವಾದಂಥ ಸೌಖ್ಯ, ನಿಮ್ಮ ಮನಸ್ಥಿತಿಗಳನ್ನು, ನಿಮ್ಮ ವ್ಯಕ್ತಿತ್ವವನ್ನು ಅರಿತು ನಿಮ್ಮ ಬಗ್ಗೆ ಹೊಗಳಿಕೆ ಮಾತುಗಳನ್ನು ಆಡುವಂಥ ಶುಭ ದಿನಗಳು ಈ ಆರಂಭಗೊಳ್ಳುತ್ತೆ, ಈಗ ಆರಂಭಗೊಳ್ಳುತ್ತೆ. ನಾನು ಯಾವುದೇ ಮಾತು ಕೇಳಿಕೊಂಡು ಈ ವೈ ವೈನ್ ಬಗ್ಗೆ ನಾವು ಈ ಥರ ಮಾತನಾಡಬಾರದು, ಈ ರೀತಿ ಅವರನ್ನು ನಡೆಸಿಕೊಂಡೆ ಅಂತ ಪಶ್ಚಾತ್ತಾಪವನ್ನು ಪಟ್ಟು ನಿಮ್ಮನ್ನು ನಿಮಗೆ ಒಂದು ರೀತಿಯಾದ ಕೃತಜ್ಞತೆಯನ್ನು, ನಿಮ್ಮ ಜೊತೆ ಒಂದು ಸಾರಿ ಕೇಳುವಂತಹ, ಕ್ಷಮೆ ಕೇಳುವಂತಹ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಇದೇ ಮೇ ತಿಂಗಳಿಂದ ನಿಮ್ಮ ರಾಶಿಯ ಅಧಿಪತಿ ಬಂದು ಶನಿ ಗ್ರಹ ಬಿಡಿ, ಈ ವರ್ಷ ನಿಮಗೆ ಈ ವರ್ಷದಿಂದ ನಿಮ್ಮನ್ನು ತಡೆಯೋರಿಲ್ಲ. ನೀವು ಮುಟ್ಟಿದ್ದೆಲ್ಲವೂ ಚಿನ್ನ, ನೀವು ಮಾಡಿದ್ದೆಲ್ಲವೂ ವ್ಯವಹಾರವು ಸಕ್ಸಸ್. ನಿಮ್ಮನ್ನು ನಿಂತ್ಕೊಂಡು ನೋಡಬೇಕೇ ಹೊರತು ನಿಮ್ಮನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಈ ರೀತಿಯಾದಂತಹ ಬೆಳವಣಿಗೆಯನ್ನು ಕಾಡುವಂತಹ ಶಿವಯೋಗದ ದಿನಗಳು ಮಕರ ರಾಶಿಯವರಿಗೆ ಆರಂಭವಾಗುತ್ತೆ. ಮಕರ ರಾಶಿಯವರು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಗೊತ್ತಿರೋ ರೀತಿಯಲ್ಲಿ ಅಹಂಕಾರ ಪಡೋದಿಲ್ಲ. ನಿಮಗೆ ನೀವೇ ಹೆಂಗೆ ನಡೆದುಕೊಳ್ಳಬೇಕು, ಯಾರಿಗೆ ಹೆಂಗೆ ಇಡಬೇಕು, ಯಾವ ಸಂದರ್ಭದಲ್ಲಿ ಏನನ್ನು ಮಾತನಾಡಬೇಕು ಎಲ್ಲವನ್ನು ಕಲಿತುಕೊಂಡಂತಹ ಈ ಮಕರ ರಾಶಿಯವರಿಗೆ ಬೇರೆ ಯಾರಿಂದಲೂ ಪಾಠ ಬೇಕಾಗಿಲ್ಲ. ನಿಮಗೆ ನಿಮ್ಮ ಜೀವನವೇ ನಿಮಗೊಂದು ಪಾಠವಾಗಿದೆ. ಆದ್ದರಿಂದ ನಿಮ್ಮ ರಾಶಿಯ ಅಧಿಪತಿ ಬಂದು ಶನಿಗ್ರಹ ಯೋಗದಲ್ಲಿರುವಂಥವರು ಎಲ್ಲ ಗ್ರಹಗಳೇ ಎಲ್ಲ ಗ್ರಹಗಳು ಯೋಗ. ಆದ್ದರಿಂದ ನವಗ್ರಹ ಪೂಜೆಗಳನ್ನು ಮಾಡಿಕೊಳ್ಳಿ. ಈಗೆಲ್ಲ ಬಿಡುಗಡೆ ಆಯ್ತಲ್ಲ ಶನಿ ಶಾಂತಿಯನ್ನು, ನವಗ್ರಹ ಹೋಮವನ್ನು, ನವಗ್ರಹ ಶಾಂತಿಯನ್ನು ಅದನ್ನು ಮಾಡಿಕೊಳ್ಳಿ. ಮೂವತ್ತು ವರ್ಷಗಳ ಕಾಲದವರೆಗೂ ನಿಮಗೆ ಶನಿ ಮತ್ತೊಮ್ಮೆ ತಿರುಗಿ ನೋಡೋದಿಲ್ಲ. ಶನಿಯ ಯೋಗ ಯಾವಾಗಲೂ ಸಹ ಅಭಯ ಹಸ್ತವಾಗಿ ಇರುತ್ತೆ ಹೊರತು ಶನಿಯ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ. ಅದನ್ನು ನೀವು ಮಾಡಬೇಕಾಗಿರುವಂಥದ್ದು. ಎಲ್ಲ ಅನುಕೂಲ ಆಗೋಯ್ತು, ಸ್ವಲ್ಪ ಅಹಂಕಾರವನ್ನು ಪಡಬಾರದು. ಆ ರೀತಿ ನಿಮ್ಮ ಮನಸ್ಸು ಬರೋದಿಲ್ಲ. ಯಾಕಂದರೆ ಎಲ್ಲ ಅನುಭವಿಸಿದ್ದೀರಿ ಇಲ್ಲಿಯ ತನಕ ಸಹ. ಶನಿಯ ಉಪಾಸನೆ, ಹನುಮಂತನ ಧ್ಯಾನ ಸದಾಕಾಲ ಮಾಡ್ತೀರಿ ಅಂತ ಮಕರ ರಾಶಿಯವರು ನಾನು ಹೇಳ್ತೇನೆ. ನೀವು ಶನಿಯಿಂದ ಮುಕ್ತಿಯನ್ನು ಹೊಂದಲಿದ್ದೀರಿ ಅಂತಲೇ ಹೇಳ್ಬೋದು. ಈ ಮೇ ಫೋರ್ಟೀನಿಂದ ನಿಮಗೆ ಗುರುಬಲ ಕೂಡ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನೀವು ಮಕರ ರಾಶಿಯವರು ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗೋ ಕಾಲ ಹತ್ತಿರ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ನೀವು ಸಾಡೆ ಸಾತಿಯಿಂದ ನಾವು ಮುಕ್ತಿಯನ್ನು ಹೊಂದಿದ್ದೇವೆ ಅಂತ ಅಹಂಕಾರದಿಂದ ಮೆರೆದರೆ ಮತ್ತೆ ನೀವು ಕೆಳಗಿಳಿಯೋ ಪರಿಸ್ಥಿತಿಗಳು ಖಂಡಿತ ಬರಬಹುದು ಮಕರ ರಾಶಿಯವರಿಗೆ. ಇನ್ನು ಮುಂದೆ ನೀವು ಏನೇ ಮಾಡಬೇಕಾದರೂ ಯೋಚನೆ ಮಾಡಿ ಮಾಡಬೇಕಾಗುತ್ತದೆ. ಯಾಕಂದರೆ ನಮಗೆ ಶನಿ ಸಾಡೆ ಸಾತಿ ಬಿಟ್ಟಿದೆ, ಇವಾಗ ನಾವು ಹೇಗೆ ಬೇಕಾದರೂ ಇರ್ಬೋದು ಅನ್ನೋ ಅಹಂಕಾರಕ್ಕೆ ನೀವು ಬಿದ್ದರೆ ನಿಮ್ಮ ಅಧೋಗತಿಯನ್ನು ನೀವೇ ನೋಡ್ಕೋಬೇಕಾಗುತ್ತೆ. ಖಂಡಿತ ನೀವು ಇನ್ನು ಮುಂದೆ ದಾನ ಧರ್ಮಗಳನ್ನು ಮಾಡಿ, ನಿಮ್ಮ ಕೆಲಸಗಳನ್ನು ಮಾಡಿ, ಆದಷ್ಟು ಸಹಾಯವನ್ನು ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಮತ್ತು ನೀವು ಶನಿವಾರ ಶನಿಮಾತ್ಮ ಟೆಂಪಲ್ಗೆ ಮತ್ತು ಆಂಜನೇಯ ಟೆಂಪಲ್ಗೆ ಹೋಗಿ ಎಳ್ಬತ್ತಿಯನ್ನು ಹಚ್ಚೋದನ್ನು ಖಂಡಿತ ಮರಿಬೇಡಿ. ಖಂಡಿತ ಪ್ರತಿ ಶನಿವಾರ ಹೋಗಿ ಟೆಂಪಲಲ್ಲಿ ಆಂಜನೇಯ ದರ್ಶನ, ಶನಿಮಾತ್ಮ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ನಿಮ್ಮ ಕಷ್ಟಗಳೆಲ್ಲ ಇನ್ನು ಮುಂದೆ ಪರಿಹಾರ ಆಗುತ್ತೆ. ನಿಮ್ಮ ಆರೋಗ್ಯ ಸಮಸ್ಯೆಗಳು ಇದ್ರೂ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ಮತ್ತು ವಿದೇಶ ಪ್ರಯಾಣ ಮಾಡೋದಿದ್ರೆ ಖಂಡಿತ ನೀವು ಮೇ ತಿಂಗಳ ನಂತರ ವಿದೇಶ ಪ್ರಯಾಣವನ್ನು ಕೂಡ ನೀವು ಮಾಡಬಹುದು. ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ನಿಮಗೆ ಏಳಿಗೆಯನ್ನು ಕಾಣಬಹುದು. ಯಾವುದೇ ರೀತಿ ಒಳ್ಳೆ ಕೆಲಸಗಳನ್ನು ನೀವು ಮಾಡಬೇಕಂದ್ರೆ ಈಗ ಮೇ ತಿಂಗಳ ಹದಿನಾಲ್ಕರ ನಂತರ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಗುರುಬಲ ಕೂಡ ಬರ್ತಾ ಇದೆ. ಕೆಲವ್ರು ಕೇಳ್ತಾ ಇದ್ರಿ ಗುರುಬಲ ಇಲ್ಲ ಅಂತ, ಖಂಡಿತ ಇದೆ ಗುರುಬಲ. ನೀವು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಕೇಳೋಕೆ ಹೋಗಬೇಡಿ. ಗುರುಬಲ ಬರ್ತಾ ಇದೆ ನಿಮಗೆ, ಶನಿ ಸಾಡೆ ಸಾತಿ ಕೊನೆ ಆಗ್ತಾ ಇದೆ. ಹಾಗಾಗಿ ನಿಮಗೆ ಎಲ್ಲ ಒಳ್ಳೆ ಕೆಲಸಗಳು ನೆರವೇರುತ್ತೆ. ಮದುವೆ ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಫ್ರೆಂಡ್ಸ್, ತಕ್ಷಣ ನೋಡ್ಬೋದು. ಪ್ರತಿದಿನ ಹೊಸ ಹೊಸ ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ತೀನಿ. ಹೊಸಬ್ರಾಗಿದ್ದರೆ, ನೀವು ಮಕರ ರಾಶಿಯವರಾಗಿದ್ದರೆ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮ್ಮ ಗುರುಗಳು ಎಲ್ಲರಿಗೂ ಕೈ ಹಿಡಿದೇ ಹಿಡಿತಾರೆ. ಎಂಥ ಕಷ್ಟ ಬಂದರೂ ಕೂಡ ನಮ್ಮ ರಾಯರು ಕೈ ಬಿಡೋದಿಲ್ಲ. ಹಾಗಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ನೀವು ಮಕರ ರಾಶಿಯವರಾಗಿದೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಿಮಗೆ ಯಾವ ರಾಶಿ ಬಗ್ಗೆ ಬೇಕು ಅಂತ ಕೇಳೋರು, ಹೊಸದಾಗಿ ಬರೋರು ಖಂಡಿತ ಮೆನ್ಷನ್ ಮಾಡಿ. ನನಗೆ ನಾನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿದ್ರೆ ಆ ರಾಶಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, bye all, take care, bye.